ಇಲ್ಲಿ ಒಂದು ಕಡೆನೋ, ಅದು ಹುಬ್ಬಳ್ಳಿ ಧಾರವಾಡದಾಗಿರ್ಲಿ, ಧಾರವಾಡ ಜಿಲ್ಲೆಯ ಗ್ರಾಮಾಂತರದಾಗಿರ್ಲಿ, ಎಲ್ಲೂ ಹಿಂದೂ ಮುಸ್ಲಿಂ ಗಲಾಟೆ ಆಗಿಲ್ಲ. ಮತ್ತು ಇಲ್ಲಿ ಇದ್ದಂತವರು 16 ಗಣಪತಿಯಲ್ಲಿ 14 ಗಣಪತಿಯವರು ಡಿಜೆ ಹಾಕಿಲ್ಲ. 2 ಗಣಪತಿಯವರು ಡಿಜೆ ಹಾಕಿ ಅವರವರು ನಾವು ಹೋಗ್ತೀವಿ ಅಂತ ಹೇಳಿದಾಗೂ ಸಹಿತ ಗದ್ದಲ ಆಗ್ತದ ಅಂತ ತಿಳ್ಕೊಂಡು Lathi charge ಮಾಡ್ತೀವಿ ಅಂತ ಹೇಳಿದ್ರ ಇದಕ್ಕಿಂತ ಹುಚ್ಚುತನ ಮತ್ತೊಂದೇನೂ ಇಲ್ಲ. ಇದರಲ್ಲಿ ಬರೀ ಹುಚ್ಚುತನ ಇಲ್ಲ, ದುಷ್ಟತನನೂ ಇದೆ. ಹಾಗಾಗಿ ನಮ್ಮ ಸ್ಪಷ್ಟ ಡಿಮಾಂಡ್ ಅದ, ಇವರಿಬ್ಬರು Police ಕಾನ್ಸ್ಟೇಬಲ್ನ ಮತ್ತು ಆ ಸಿಪಿಐನ ಯಾವುದೇ ಕಾರಣ ಇರಲಾರ್ದೆ ಏನು ಜನರ ಮೇಲೆ ಅಪ್ರಚೋದಿತವಾಗಿ ಯಾವುದೇ ರೀತಿಯಾದಂತಹ ಅವಕಾಶ ಇರಲಾರ್ದಂತಹ ಸಂದರ್ಭದಲ್ಲಿ ಏನು ಬಂದು ಹೊಡೆದು ಅನ್ಯಾಯ ಮಾಡಿದ್ದಾರೆ. ಮತ್ತು ಇವತ್ತಿಗೂ ಸಹಿತ ಘಟನೆ ಆದ ಮರುದಿವಸ ಬಂದು ಇಬ್ಬರು Police ಕಾನ್ಸ್ಟೇಬಲ್ ಬಂದು ಜನರು ಬಂದು ಹೆದರಿಸಿದ್ದಾರೆ. ಹೆದರಿಸಾರಿಲ್ಲ? ಅನಗತ್ಯವಾಗಿ ಜನ ಶಾಂತಿ ರೀತಿಯಿಂದ ಇದ್ದಾಗೂ ಸಹಿತ ಅನಗತ್ಯವಾಗಿ ಪೊಲೀಸರು ಹಲ್ಲೆ ಮಾಡುವಂತದ್ದು, Lathi charge ಮಾಡುವಂತದ್ದು, ಟಾರ್ಗೆಟ್ ಮಾಡುವಂತದ್ದು ಮಾಡ್ಯಾರಲ್ಲ. ಜನ ಸಿಡಿದೆದ್ದು ನಿಂತಿದ್ದಾರೆ ಅನ್ನುವಂತಹ ಸಂಗತಿಯನ್ನು ನಾವು ಮರಿಬಾರದು ಅನ್ನುವಂಥದ್ದನ್ನು ಅಷ್ಟೇ. ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಬಹಳ ಸ್ಪಷ್ಟವಾಗಿ, ನಾವೆಲ್ಲರೂ ನಿಂತು ಕೇಳ್ತಿರ್ಬೋದು, ನಾವು ಸ್ಪಷ್ಟವಾಗಿ ಹೇಳ್ತೇನೆ, ನಾವು ಬಹಳ ಹೋರಾಟ ಮಾಡಿ ಬಂದೀವಿ. ನಾವು ಹುಟ್ಟಂತ ಅಂತ ಏನು ಬಡ ಮನೆತನದ, ಅಲ್ಲಿಂದ ಇಲ್ಲಿ ಕೇಂದ್ರ ಸರ್ಕಾರದೊಳಗ ನಿಮ್ಮ ಆಶೀರ್ವಾದದಿಂದ ಭಾರತ ಸರ್ಕಾರದ ಪಾರ್ಲಿಮೆಂಟರಿ ಮಂತ್ರಿ ಆಗ್ಬೇಕು ನಿಮ್ಮ ಆಶೀರ್ವಾದದಿಂದ ಅಂತಂದ್ರ ನಾವು ಹೋರಾಟ ಮಾಡಿ ಬಂದೀವಿ. ಇದನ್ನ ನೀವು ಸೀರಿಯಸ್ ಆಗಿ ತೆಗೆದುಕೊಂಡ್ರೆ, ಇದೇನೋ ಜನ ಬಂದಿದ್ದಾರೆ, ಜನ ಬೆದರಿಸ್ಲಿಕ್ಕೆ ಬಂದಿದ್ದಾರೆ, ಜನ ಹೋರಾಟ ಮಾಡ್ತಾರೆ, ಬಿಜೆಪಿ ಕಾಂಗ್ರೆಸ್ ಏನೂ ಇಲ್ಲ ಇದ್ರೊಳಗ. ಯಾರು ಬಿಜೆಪಿ ಬಂದಿಲ್ಲ, ಕಾಂಗ್ರೆಸ್ ಬಂದಿಲ್ಲ, ಹಿಂದೂ ಬಂದಿಲ್ಲ, ಮುಸ್ಲಿಂ ಬಂದಿಲ್ಲ. ಬಂದಿರೋದು ಶಾಂತಿಯುತವಾಗಿ ಹೊಂಟಂತಹ ಜನರ ಮೇಲೆ ಅನಗತ್ಯವಾಗಿ ಲಾಠಿಯಿಂದ ಹೊಡೆದು ಒಬ್ಬನ ಕೈ ಮುರಿದು ಈ ಮಕ್ಕಳಿಗೆಲ್ಲ, ಈ ಮಕ್ಕಳಿಗೆ ಹೊಡೆಯುವಂತ ಅಗತ್ಯ ಏನ್ರ ಇತ್ತು? ಈ ರೀತಿ ಘಟನೆಯನ್ನ ನಾವು ಯಾವ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಇದೇ ರೀತಿ ಮುಂದುವರೆದ್ರೆ ನಾವು ಅನಿವಾರ್ಯವಾಗಿ ನಿಮ್ಮ ಆಫೀಸ್ ಮುಂದೆನೆ ನಾವು ಧರಣಿ ಮಾಡಬೇಕಾಗ್ತದೆ. ನಾನೊಬ್ಬ ಕೇಂದ್ರದ ಮಂತ್ರಿಯಾಗಿ ಈ ರೀತಿಯ ಅನ್ಯಾಯವನ್ನ ಈ ನನ್ನ ಜಿಲ್ಲೆಯಲ್ಲಿ ನಾನು ಸಹಿಸುವುದಿಲ್ಲ ಮತ್ತು ನಾನು ಅದೇ ರೀತಿ ಆದ್ರೆ ನಾನು ಮಂತ್ರಿ ಅನ್ನೋದನ್ನು ಮರೆತು ನಿಮ್ಮ ಆಫೀಸ್ ಬಂದು ನಿಮಗೇನ್ರೆ ತೊಂದರೆ ಆದ್ರ, ನಿಮ್ಗೆ ಅನ್ಯಾಯ ಆದ್ರ ಯಾವ ಕಾಲಕ್ಕೂ ನಾನು ನಿಮ್ಮ ಜೊತೆಗೆ ಇರ್ತೇನೆ ಅನ್ನೋದು ಅತ್ಯಂತ ಸ್ಪಷ್ಟವಾಗಿ ಹೇಳ್ತೇನೆ.